ದಕ್ಷಿಣ ಭಾರತದ ಒಂದು ಊರಿನಲ್ಲಿ ಶಿವನ ದೇವಾಲಯವೊಂದಿತ್ತು. ಆ ದೇವಾಲಯದ ಸೇವೆಗೋಸ್ಕರ ಒಬ್ಬ ಸಾಧು ಅದೇ ದೇವಾಲಯದ ಪಕ್ಕದಲ್ಲಿ ಒಂದು ಆಶ್ರಮದಲ್ಲಿ ವಾಸವಾಗಿದ್ರು. ಅವರು ಪ್ರತಿದಿನಾನು ಪಕ್ಕದೂರಿಗೆ ಹೋಗಿ ಭಿಕ್ಷಾಟನೆ ಮಾಡಿ ಸಂಜೆ ವೇಳೆಗೆ ಹಿಂತಿರುಗ್ತಿದ್ರು. ತಮ್ಮ ಅಗತ್ಯಕ್ಕಿಂತ ಹೆಚ್ಚಿನ ಭಿಕ್ಷೆ ಸಿಕ್ಕಾಗ ಹೆಚ್ಚಿನ ಧಾನ್ಯನ ಅವರು ಒಂದು ಬಟ್ಟಲಿನಲ್ಲಿಟ್ಟು ಮಾರನೇ ದಿನ ದೇವಾಲಯವನ್ನು ಸ್ವಚ್ಛಗೊಳಿಸುವ ಬಡ ಕಾರ್ಮಿಕರಿಗೆ ಅದನ್ನ ಹಂಚ್ತಾ ಇದ್ರು. ಆ ಸಾಧು ಆಶ್ರಮದಲ್ಲಿ ಒಂದು ಇಲಿ ಕೂಡ ವಾಸವಾಗಿತ್ತು. ಅದು ಆಶ್ರಮ ಹಾಗೂ ದೇವಾಲಯಗಳನ್ನು ಕೂಡ ಸೇರಿಕೊಂಡಂತೆ ನೆಲದಲ್ಲಿ ಬಿಲ ತೋಡ್ಕೊಂಡು ಪ್ರತಿದಿನ ಯಾರಿಗೂ ಗೊತ್ತಾಗದ ಹಾಗೆ ಬಂದು ಸಾಧುವಿನ ಬಟ್ಟಲಿನಲ್ಲಿದ್ದ ಧಾನ್ಯಗಳನ್ನೆಲ್ಲ ಕದೀತಾ ಇತ್ತು. ಸಾಧುವಿಗೆ ಆಶ್ಚರ್ಯ, ಏನಪ್ಪಾ ನಾನು ಭಿಕ್ಷಾಟನೆ ಮಾಡಿ ತಂದ ಎಲ್ಲಾ ಧಾನ್ಯ ಎಲ್ಲಿಗೆ ಹೋಗ್ತಾ ಇದೆ ಅಂತ ತಲೆ ಕೆಡಿಸ್ಕೊಂಡು ಒಂದು ದಿನ ಅಡುಕೊಂಡು ನೋಡಿದಾಗ ಮೆತ್ತಗಿಲಿ ಬಂದು ತಮ್ಮ ಬಟ್ಟಲಿನಿಂದ ಆಹಾರ ಕದಿಯುವುದು ಕಾಣಿಸ್ತು. ಇಲಿಯಿಂದ ಆಹಾರನ್ನ ಹೇಗ್ ಬಚಾವ್ ಮಾಡ್ಬೇಕು ಅಂತ ಯೋಚಿಸ್ತಾ ಒಮ್ಮೆ ಸಾಧು ತಮ್ಮ ಬಟ್ಟಲ್ನ ಸೂರಿನ ತೊಲೆಗೆ ಕಟ್ಟಿದ್ರು. ಅಂದ್ರೂ ಕೂಡ ಇಲಿ ಮೇಲಕ್ಕೆ ಹಾರಿ ಆಹಾರನ ಕತ್ಕೊಂಡು ಹೋಯ್ತು. ಆ ಇಲಿನ ತಡಿಯಕ್ಕೆ ಸಾಧು ಬೇರೆ ಬೇರೆ ಉಪಾಯ ಮಾಡಿದ್ರು. ಆದ್ರೆ ಇಲಿ ಪ್ರತಿ ಬಾರಿ ಒಂದಲ್ಲ ಒಂದ್ ರೀತಿ ಆಹಾರನ ಕತ್ಕೊಂಡು ಹೋಗ್ತಾನೆ ಇತ್ತು. ಇನ್ನೊಂದು ದಿನ ಇಡೀ ರಾತ್ರಿ ಕಾದಿದ್ದ ಸಾಧು ಮಧ್ಯರಾತ್ರಿ ಇಲಿ ಬರ್ತಿದ್ದ ಹಾಗೇನೆ ಒಂದು ಕೋಲ್ನಿಂದ ಇಲಿನ ಹೊಡಿಯಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಚುರುಕಾದ ಇಲಿ ತಪ್ಪಿಸ್ಕೊಂಡು ಓಡ್ಹೋಯ್ತು. ಆಮೇಲೆ ಅದೇ ರಾತ್ರಿ ಸಾಧು ನಿದ್ದೆ ಮಾಡ್ತಿದ್ದಾಗ ಬಂದು ಆಹಾರನ ಮತ್ತೆ ಕತ್ಕೊಂಡು ಹೋಯ್ತು. ಒಂದು ದಿನ ಒಬ್ಬ ವರ್ತಕ ದೇವಾಲಯಕ್ಕೆ ಬಂದಾಗ ಹಾಗೇನೆ ಸಾಧುವನ್ನು ಭೇಟಿಯಾದ. ಸಾಧು ಎಂದಿನಂತೆ ಶಾಂತಿಯಿಂದ ಇರದೆ ಕೈಯಲ್ಲಿ ಕೋಲ್ ಹಿಡ್ಕೊಂಡು ಚಿಂತಾಗ್ರಸ್ತರಾಗಿರೋದನ್ನ ನೋಡಿ ವರ್ತಕನಿಗೆ ಬೇಸರ ಆಯ್ತು. ಅವನು ಸಾಧುವನ್ನು ಉದ್ದೇಶಿಸಿ, ನಾನು ಮತ್ತೆ ನಿಮ್ಮ ಆಶ್ರಮಕ್ಕೆ ಬರಲ್ಲ, ನೀವು ನನ್ನ ಪ್ರಶ್ನೆಗಳಿಗೆಲ್ಲ ಅರ್ಥ ಸಂಬಂಧ ಇಲ್ದಿರೋ ಉತ್ತರ ನೀಡ್ತಾ ಇದ್ದೀರಾ, ನನ್ ಜೊತೆ ಮಾತಾಡೋದು ನಿಮಗೆ ಬೇಡ ಆಗಿದೆಯೋ ಏನೋ, ಅಥವಾ ನೀವು ಬೇರೆ ಯಾವ್ದೋ ಪ್ರಾಮುಖ್ಯ ವಿಚಾರದ ಬಗ್ಗೆ ಯೋಚಿಸ್ತಿದ್ದೀರೇನೋ ಅಂತ ಹೇಳ್ದ. ಆಗ ಸಾಧು ವಿನಮ್ರವಾಗಿ ತಮ್ಮ ಸಮಸ್ಯೆಯನ್ನ ವಿವರಿಸಿದ್ರು. ಹೇಗೆ ಇಲಿ ಪ್ರತಿದಿನ ಬಟ್ಟಲಿನಿಂದ ಆಹಾರನ್ನ ಕದೀತಾ ಇದೆ, ಹೇಗೆ ಆ ಇಲಿ ಬೆಕ್ಕಿಗೆ ನಾಚಿಕೆ ಆಗುವಷ್ಟು ಚುರುಕಾಗಿ ಚಲಿಸುತ್ತೆ, ಹೇಗೆ ಆ ಇಲಿ ಮಂಗಕ್ಕೆ ಲಜ್ಜೆಗೊಳಿಸುವಷ್ಟು ಎತ್ತರಕ್ಕೆ ಜಿಗಿಯುತ್ತೆ, ಹೇಗೆ ತಮ್ಮ ಪ್ರತಿ ಪ್ರಯತ್ನನ ನಿಷ್ಕ್ರಿಯಗೊಳಿಸಿ ಆಹಾರನ ಕದೀತಾ ಇದೆ, ಹೀಗಾಗಿ ಕಾರ್ಮಿಕರಿಗೆ ನೀಡಬೇಕಾದ ಆಹಾರ ಹೇಗೆ ಕಮ್ಮಿ ಆಗ್ತಾ ಇದೆ, ಹಾಗೂ ಯಾವಾಗ್ಲೂ ಕೋಲ್ನ ಹಿಡ್ಕೊಂಡು ಕಾಯೋ ಭರದಲ್ಲಿ ತಾವು ಹೇಗೆ ಬೇರೆ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನೆಲ್ಲ ವಿವರಿಸಿದ್ರು. ಅದನ್ನ ಕೇಳಿದ ಜಾಣವರ್ತಕ ಸ್ವಲ್ಪ ಹೊತ್ತು ಯೋಚಿಸಿದ ನಂತರ ಗಂಭೀರವಾಗಿ, ಹ್ಮ್, ಅತಿ ಹೆಚ್ಚು ಜಿಗಿಯುವ ಇಲಿ, ಇತರರಿಗಿಂತ ವೇಗವಾಗಿ ಓಡುವ ಇಲಿ, ಇದಕ್ಕೆ ಏನಾದ್ರೂ ಕಾರಣ ಇರಲೇಬೇಕು. ನನ್ನ ಪ್ರಕಾರ ಆ ಇಲಿ ತನ್ನ ಬಿಲದಲ್ಲಿ ಅಪಾರ ಆಹಾರ ಸಂಗ್ರಹ ಮಾಡ್ಕೊಂಡಿರಬಹುದು. ಅದೇ ಕಾರಣಕ್ಕೆ ಅದಕ್ಕಷ್ಟು ಶಕ್ತಿ, ಅದೇ ಕಾರಣಕ್ಕೆ ಅಷ್ಟು ಚುರುಕು ಅದು, ಅದೇ ಕಾರಣಕ್ಕೆ ಅಷ್ಟು ಮೇಲಕ್ಕೆ ಜಿಗಿಯುತ್ತೆ. ತನ್ನ ಹತ್ತಿರ ಅಷ್ಟು ಆಹಾರ ಸಂಗ್ರಹ ಇರೋದಕ್ಕೆ ಇಲಿಗೆ ಯಾರ ಭಯನೂ ಇಲ್ಲ, ರಾಜಾರೋಷವಾಗಿ ಕದೀತಾ ಇದೆ ಅಂತ ಹೇಳ್ದ. ವರ್ತಕನ ವಿಶ್ಲೇಷಣೆಯನ್ನ ಸಾಧು ಒಪ್ಕೊಂಡ್ರು. ನಂತರ ಅವರಿಬ್ರು ಮಾರನೇ ದಿವಸ ಬೆಳಗ್ಗೆ ಇಲಿ ಬಿಲದ ಮೂಲ ಹುಡುಕುವ ನಿರ್ಧಾರ ತೆಗೆದುಕೊಂಡ್ರು. ಅಂದುಕೊಂಡಂತೆ ಮಾರನೇ ದಿನ ಬೆಳಗ್ಗೆ ಅವರಿಬ್ರು ಇಲಿ ಬಿಲನ್ನ ಕೆತ್ತುತ್ತಾ ಅದರ ಮೂಲಕ್ಕೆ ಬಂದ್ರು. ಅಬಾಬಾ, ಅವ್ರ ಕಣ್ಣಿಗೆ ಕಂಡಿದ್ದು ಧಾನ್ಯಗಳ ಭಂಡಾರ. ಅವರಿಬ್ರು ಅದನ್ನೆಲ್ಲ ಆಯ್ದುಕೊಂಡು ದೇವಸ್ಥಾನದಲ್ಲಿ ಸುರಕ್ಷಿತವಾಗಿ ಸಂಗ್ರಹಿಸಿದ್ರು. ಅವರು ಹೋದ ಮೇಲೆ ತನ್ನ ಬಿಲದ ಮೂಲಕ ಬಂದ ಇಲಿ ತನ್ನ ಆಹಾರ ಸಂಗ್ರಹವನ್ನು ಕಳೆದುಕೊಂಡ ವಿಚಾರದಲ್ಲಿ ದುಃಖಿತಗೊಂಡಿತು. ಅದಕ್ಕೆ ಎಷ್ಟು ಬೇಜಾರಾಯ್ತು ಅಂದ್ರೆ ತನ್ನ ಧೈರ್ಯನೆಲ್ಲ ಕಳ್ಕೊಂಡ್ಬಿಡ್ತು. ಅದು ತನ್ನ ಆತ್ಮವಿಶ್ವಾಸವನ್ನೇ ಕಳ್ಕೊಂಡ್ಬಿಡ್ತು. ಹಸಿವಿನಿಂದ ಬೇಸತ್ತ ಇಲಿ ಅಂದು ರಾತ್ರಿ ಹಾರಿ ಬಟ್ಟಲ್ನಿಂದ ಆಹಾರ ಕದಿಯಕ್ಕೆ ಪ್ರಯತ್ನ ಮಾಡ್ತು. ಆದ್ರೆ ಅದಕ್ಕೆ ಅಷ್ಟು ಮೇಲಕ್ಕೆ ಹಾರುವಷ್ಟು ಶಕ್ತಿನೂ ಇರ್ಲಿಲ್ಲ, ಧೈರ್ಯನೂ ಇರ್ಲಿಲ್ಲ. ಹಾರೋದಕ್ಕೆ ಹೋಗಿ ಕೆಳಕ್ ಬಿದ್ದ ಇಲಿಗೆ ಚುರುಕಾಗಿ ಓಡ್ ಹೋಗುವಷ್ಟು ಶಕ್ತಿ ಕೂಡ ಇರ್ಲಿಲ್ಲ. ಅದೇ ಸಮಯದಲ್ಲಿ ಸಾಧು ತಮ್ಮ ಕೋಲ್ನಿಂದ ಇಲಿಗೆ ಒಂದು ಪೆಟ್ಟು ಕೊಟ್ಟರು. ಹೊಡೆತದ ನೋವಿಗೆ ಭಯಗ್ರಸ್ತನಾದ ಇಲಿ ಅಂದೇ ದೇವಸ್ಥಾನದ ಜಾಗವನ್ನು ಬಿಟ್ಟು ಬೇರೆಡೆ ಹೋಯ್ತು ಮತ್ತು ಆ ದೇವಸ್ಥಾನದ ಕಡೆಗೆ ಇನ್ನೆಂದಿಗೂ ಮರಳಲಿಲ್ಲ. ಮಕ್ಕಳೇ, ನಮಗೆ ಯಾವುದೇ ತೊಂದರೆ ಬಂದ್ರೆ ನಾವು ಅದನ್ನ ಮೂಲದಿಂದ ನಾಶ ಮಾಡ್ಬೇಕು. ಅದಕ್ಕೆ ನಿರ್ಮೂಲ ಮಾಡುವುದು ಅಂತಾರೆ. ಈ ನೀತಿ ಕಥೆಯನ್ನ ಇಂದಿನ ಪರಿಸ್ಥಿತಿಗೆ ಅಳವಡಿಸಿದ್ರೆ, ನಾವು ಭಯೋತ್ಪಾದಕರನ್ನ ನಿರ್ಮೂಲ ಮಾಡ್ಬೇಕಂದ್ರೆ ಭಯೋತ್ಪಾದಕರು ಎಲ್ಲಿಂದ ಹುಟ್ಟುತ್ತಾರೋ, ಆ ಯಾರವರಿಗೆ ಹಣ ಕೊಡ್ತಾರೋ, ಯಾರವರಿಗೆ ಆಯುಧಗಳನ್ನ ನೀಡ್ತಾರೋ ಆ ಮೂಲವನ್ನ ನಾವು ನಾಶ ಮಾಡ್ಬೇಕು ಅಲ್ವೇ?